ಸುಮ್ಮನೆ ಅಷ್ಟ. ಆರಾಮದ್ರೋಣ.
ನಮಸ್ಕಾರ. ವಿರತಿ ವಿರತೀಶಾನ ಶಿವಾನಂದ ವಿರತೀಶಾನಂದ ಸ್ವಾಮೀಜಿ ಅವರನ್ನ ಸ್ವಾಗತ ಮಾಡುತ್ತಾ, ಅದೇ ರೀತಿಯಾಗಿ ಹಾಗೂ ಜಿ ವಿ ಸಾಲಕ್ಕಿ ಸರ್ ಅವರಿಗೆ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸುತ್ತಿರುವಂತಹ ಜೆ ಎಸ್ ಪಾಟೀಲ್ ಸರ್ಗೆ.
ಮಾಧ್ಯಮ ಸ್ನೇಹಿತರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಒಂದು ತಿಂಗಳಿಂದ ಸಂಪ್ರದಾಯವಾದಿಗಳು, ಸನಾತನವಾದಿಗಳು ಶರಣ ಸಂಸ್ಕೃತಿಯನ್ನು ನಾಶ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ಲಿಂಗಾಯತ ತತ್ವ ಸಿದ್ಧಾಂತಗಳನ್ನು ವೈದಿಕ ತತ್ವ ಸಿದ್ಧಾಂತಗಳ ಚೌಕಟ್ಟಿಗೆ ಸಿಲುಕಿಸುವ ಸಲುವಾಗಿ ಒಂದು ಕಸವನ್ನು ತುಂಬಿದ ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಅದರ ಹೆಸರು ವಚನ ದರ್ಶನ ಅಂತ. ಬಹುಶಃ ತಮಗೆಲ್ಲ ಇದರ ಮೇಗಿನ ಚಿತ್ರ ಬಹಳ ಸ್ಪಷ್ಟವಾಗಿ ಕಾಣ್ತಿರಬೇಕು. ವಚನ ದರ್ಶನಕ್ಕೂ ಈ ಚಿತ್ರಕ್ಕೂ ಯಾವುದೇ ಸಂಬಂಧ ಇಲ್ಲದೆ ಇರುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಈ ಚಿತ್ರದ ಮೂಲಕ ನಾವು ಗುರುತಿಸಬಹುದು. ಇದೊಂದು ಸನಾತನವಾದಿ ಋಷಿ ಸಂಸ್ಕೃತಿಯ ಚಿತ್ರ. ಶರಣ ಸಂಸ್ಕೃತಿಯಲ್ಲಿ ಕೃಷಿ ಸಂಸ್ಕೃತಿ ಇದೆ ಹೊರತು ಆರ್ಯ ಪ್ರಣೀತ ಋಷಿ ಸಂಸ್ಕೃತಿ ಇಲ್ಲ. ಇಂಥ ಒಂದು ಪುಸ್ತಕವನ್ನು ಪ್ರಕಟಿಸ್ತಾ ಅವರು ಇಡೀ ವಚನ ಚಳುವಳಿಯ ಆಶಯಗಳನ್ನು, ಲಿಂಗಾಯತ ಧರ್ಮತತ್ವದ ಆಶಯಗಳನ್ನು ಸೀಮಿತವಾದ ಕ್ಷುಲ್ಲಕ ವಿಷಯಗಳನ್ನು ಒಳಗೊಂಡಂಥ ಸನಾತನ ದರ್ಶನದ ಚೌಕಟ್ಟಿನೊಳಗೆ ಸಿಲುಕಿಸುವ ಪ್ರಯತ್ನ ಮಾಡಿದ್ದಾರೆ. ಇದು ಇವತ್ತಿನ ಕೆಲಸ ಅಲ್ಲ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಪ್ರಾತಸ್ಮರಣೀಯರಾದ ಪೂಜ್ಯ ಹಳಕಟ್ಟಿಯವರು ಇಪ್ಪತ್ತರಿಂದ ಮೂವತ್ತರವರೆಗೆ ವಚನಗಳ ಸಂಶೋಧನೆ ಆದ ತಕ್ಷಣ ಕಂಗಾಲಾದಂಥ ಸನಾತನವಾದಿಗಳು ಆವಾಗಿಂದಲೇ ಈ ದರ್ಶನದ ಕುರಿತು ಅಪಪ್ರಚಾರ ಮಾಡತಕ್ಕಂತಹ ಕಾರ್ಯವನ್ನು ಆರಂಭಿಸಿದರು. ನಾನು ಈ ಪ್ರೆಸ್ ನೋಟಲ್ಲಿ ಬಹಳ ಸಂಕ್ಷಿಪ್ತವಾಗಿ ಆ ವಿಷಯವನ್ನು ಚರ್ಚಿಸಿದ್ದೇನೆ. ಕನ್ನಡದಲ್ಲಿ ಮೊಟ್ಟ ಮೊದಲು ವಚನ ಚಳವಳಿಗೆ ಬಗ್ಗೆ ಬರೆದವರು ಎಂ ಆರ್ ಶ್ರೀನಿವಾಸ ಮೂರ್ತಿ ಮತ್ತು ಆರ್ ಆರ್ ದಿವಾಕರ್ ಅನ್ನುವಂಥ ಸನಾತನವಾದಿ ವಿದ್ವಾಂಸರು. ಇಡೀ ವಚನ ಚಳವಳಿಯನ್ನ ಉಪನಿಷತ್ತಿನ ಮುಂದುವರೆದ ಭಾಗ ಅನ್ನುವ ಮೂಲಕ ವಚನ ಚಳುವಳಿಯ ಮೂಲ ಉದ್ದೇಶವನ್ನು ಕೊಲ್ಲತಕ್ಕಂಥ ಕೆಲಸ ಅವರು ಆಗಲೇ ಆರಂಭ ಮಾಡಿದರು. ಎರಡನೇದಾಗಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹಿಸ್ಟ್ರಿ ಆಫ್ ಇಂಡಿಯನ್ ಫಿಲಾಸಫಿ ಅನ್ನುವಂಥ ಪುಸ್ತಕ ಬರೆದಂಥ ದಾಸ್ ಗುಪ್ತಾ ಮತ್ತು ಭಾರತದ ರಾಷ್ಟ್ರಪತಿಗಳಾಗಿದ್ದಂಥ ಆರ್ ರಾಧಾಕೃಷ್ಣ ಇವರು ಬಸವಣ್ಣನನ್ನ ಒಬ್ಬ ದಂಗೆಕೋರ ಅಂತ ಆ ಗ್ರಂಥದಲ್ಲಿ ಚಿತ್ರಿಸ್ತಾರೆ. ಇಡೀ ವಚನ ಚಳವಳಿಯನ್ನ ಭಾರತೀಯ ದರ್ಶನ ಅಂತ ಅವರು ಅದನ್ನು ಪರಿಗಣಿಸೋದಿಲ್ಲ. ಇವರ ಪೂರ್ವಜರು, ಇವರ ಮುತ್ತಾತಂದರು ಇಡೀ ವಚನ ಚಳವಳಿಯನ್ನ ಒಂದು ವಿದ್ರೋಹ, ಒಂದು ಕಿಡಿಗೇಡಿತನ, ಇದು ಭಾರತೀಯ ದರ್ಶನದಲ್ಲಿ ಬರೋದಿಲ್ಲ ಅಂತ ತಿರಸ್ಕಾರ ಮಾಡಿದವರು ಮತ್ತು ಅವರ ಸಂತತಿ ಇವತ್ತು ವಚನ ದರ್ಶನ ಅನ್ನೋ ಪುಸ್ತಕವನ್ನು ಮಾಡಿ ಅದನ್ನ ಸನಾತನ ದರ್ಶನದ ಒಳಗಡೆ ಸಿಲುಕಿಸುವಂತಹ ಪ್ರಯತ್ನ ಮಾಡ್ತಾ ಇರೋದು ಇಡೀ ಲಿಂಗಾಯತ ಸಮುದಾಯ ಮತ್ತು ಬಸವ ತತ್ವದ ಅನುಯಾಯಿಗಳು ಬಹಳ ತೀವ್ರವಾದ ಶಬ್ದಗಳಲ್ಲಿ ಖಂಡಿಸುವಂತ ಕಾಲ ಇದು. ಅವರ ಸಂತತಿ ಇವತ್ತು ವಚನ ಚಳವಳಿಯ ಬಗ್ಗೆ ಮತ್ತು ಶರಣರ ಬಗ್ಗೆ ಪ್ರೀತಿ ಮಮಕಾರ ಯಾವ ಉದ್ದೇಶದಿಂದ ಬೆಳೆಸ್ಕೊಂಡ್ರು ಅನ್ನುವ ಪ್ರಶ್ನೆ ಸಹಜವಾಗಿ ಇಲ್ಲಿ ಕಾಡ್ತದೆ. ಇಂಥವರು ಈ ವಚನ ದರ್ಶನ ಪುಸ್ತಕವನ್ನು ಬರೆದು ಆ ಇಡೀ ಪುಸ್ತಕದಲ್ಲಿ ಶರಣ ಚಳುವಳಿ ಅದೊಂದು ಬಂಡಾಯದ ಚಳುವಳಿ ಅಲ್ಲ, ಅದು ಕೇವಲ ಒಂದು ಭಕ್ತಿ ಚಳುವಳಿ ಅಂತ ಬಿಂಬಿಸೋದಕ್ಕೆ ಹೊರಟಿದ್ದಾರೆ. ನನ್ನ ಬಹಳ ಪ್ರಾಥಮಿಕ ಪ್ರಶ್ನೆ, ಭಕ್ತಿ ಚಳುವಳಿ ಅಥವಾ ಭಕ್ತಿ ಅನ್ನುವಂಥದ್ದು ತೀರಾ ವೈಯಕ್ತಿಕವಾದಂಥ ಒಂದು ಆಚರಣೆ. ಯಾರಾದರೂ ಒಬ್ಬರು ಲಿಂಗ ಪೂಜೆ ಮಾಡ್ಕೋತ ಕೂತ್ರ ಅವ್ರಿಗೆ ಬಂದು ಯಾರಾದರೂ ಹೊಡಿತಾರ? ಕಲ್ಯಾಣದಲ್ಲಿ ಶರಣರ ಕಗ್ಗೊಲೆ ಆಗಿದ್ದು ಇದು ಒಂದು ವೈದಿಕ ಸಂಸ್ಕೃತಿಯ ವಿರುದ್ಧ ಹುಟ್ಟಿದ ಬಂಡಾಯ ಚಳುವಳಿ ಅನ್ನೋ ಕಾರಣಕ್ಕಾಗಿನೇ ಹೊರತು ಭಕ್ತಿ ಚಳುವಳಿ ಅನ್ನೋ ಕಾರಣಕ್ಕಾಗಿ ಅಲ್ಲ. ಆರಂಭದಲ್ಲಿ ಇದನ್ನು ವಿರೋಧ ಮಾಡಿದವರು ಇವತ್ತು ಅದರ ಮೇಲೆ ಮಮಕಾರವನ್ನು ಬೆಳೆಸ್ತಾ ಅದನ್ನ ವೈದಿಕ ಸಂಸ್ಕೃತಿಯ ಭಾಗ ಹಾಕಿಸೋ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿದ್ದ ಹಾಗೆ ಗೌತಮ ಬುದ್ಧ ಯಾವ ಸಂಸ್ಕೃತಿಯ ವಿರುದ್ಧ ಹೋರಾಡದನೋ ಅದೇ ಗೌತಮ ಬುದ್ಧನನ್ನ ಶ್ರೀಹರಿಯ ಒಂಬತ್ತನೇ ಅವತಾರದಲ್ಲಿ ಸೇರಿಸಿಕೊಂಡಂತಹ ಈ ಜನ ಆರ್ಯದ್ರಾವಿಡರ ಸಂಘರ್ಷದ ರೂವಾರಿ ಈ ನೆಲಮೂಲದ ಆದಿಯೋಗಿ ಶಿವ, ಆತನನ್ನು ಕೂಡ ತ್ರಿಮೂರ್ತಿಗಳಲ್ಲಿ ಸೇರಿಸಿಕೊಂಡವರು, ಇಡೀ ಶೈವ ಸಂಸ್ಕೃತಿಯನ್ನು ವೈದಿಕಮಯ ಮಾಡಿದವರು, ಬೌದ್ಧ ಸಂಸ್ಕೃತಿಯನ್ನು ಹುಡಿಗೊಳಿಸಿದವರು, ಜೈನ ಸಂಸ್ಕೃತಿಯನ್ನು ನಾಶ ಮಾಡಿದವರು, ಇವತ್ತು ಲಿಂಗಾಯತ ಸಂಸ್ಕೃತಿಯನ್ನು, ಶರಣ ಚಳವಳಿಯನ್ನು ನಾಶ ಮಾಡುವ ಪ್ರಯತ್ನದ ಭಾಗವಾಗಿ ಈ ವಚನ ಚಳವಳಿ ಅನ್ನುವಂಥ ಒಂದು ವಿಕೃತವಾದ ಕೃತಿಯನ್ನ ಹೊರತಂದಿದ್ದಾರೆ. ನಮಗೆ ಅವರು ಹೊರತಂದಿದ್ದಕ್ಕೆ ಯಾವುದೂ ತಕರಾರಿಲ್ಲ. ಅದನ್ನು ನಾವು ಸಮರ್ಥವಾಗಿ ಉತ್ತರ ಕೊಡಲಿಕ್ಕೆ ಬೇಕಾದಷ್ಟು ಟೂಲ್ಸ್ಗಳು ನಮ್ಮ ಹತ್ರ ಇದ್ದಾವೆ. ಆದರೆ ಕೇವಲ ಇದೊಂದು ಮೂವತ್ತು ಸಾವಿರ ರೂಪಾಯಿಯ ಪುಸ್ತಕ ಪ್ರತಿ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಮೂರರಿಂದ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರು ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಇದರ ಹಿಂದಿನ ಉದ್ದೇಶಗಳು ನಾವು ಪ್ರಜ್ಞಾವಂತ ಲಿಂಗಾಯತರು ಪ್ರಶ್ನಿಸುವ ಅಗತ್ಯ ಕಂಡು ಬರ್ತಾ ಇದೆ. ಬಹುಶಃ ರಾಜ್ಯಾದ್ಯಂತ ಇದೊಂದು ಬಹಳ ದೊಡ್ಡ ಪಿಡುಗಾಗಿ ಪರಿಣಮಿಸಿರೋದ್ರಿಂದ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡತಕ್ಕಂಥ ಈ ವಚನ ದರ್ಶನ ಪುಸ್ತಕದ ಬಿಡುಗಡೆಯ ಸಮಾರಂಭವನ್ನು ನಾವು ತೀವ್ರವಾಗಿ ಖಂಡಿಸುವಗೋಸ್ಕರ ಇವತ್ತು ವಿಜಯಪುರ ಜಿಲ್ಲೆಯ ಸಮಸ್ತ ಬಸವ ಪರಂಪರೆಯ ಮಠಗಳು, ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆ ನೂರ ಐವತ್ತು ವರ್ಷಗಳ ನೂರ ಇಪ್ಪತ್ತು ವರ್ಷಗಳ ಹಿಂದೆ ಹುಟ್ಟುಕೊಡದ ವೀರಶೈವ ಮಹಾಸಭೆಯ ಪ್ರತಿನಿಧಿಯಾಗಿ ಜಿ ವಿ ಸಾಲಕ್ಕಿಯವರಿಲ್ಲಿದ್ದಾರೆ. ಸುತ್ತೂರು ಜಗದ್ಗುರುಗಳು ಸ್ಥಾಪಿಸಿದ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದಂಥ ಕಂಚಾಣಿ ಸರ್ ಅವರಿದ್ದಾರೆ. ಮನಗುಳಿ ವಿರಕ್ತ ಮಠದ ಶ್ರೀಗಳಿದ್ದಾರೆ. ಇಲ್ಲಿ ಲಿಂಗಾಯತ ಜಾಗರಣ ವೇದಿಕೆ ಶರಣ ಗಣಪಡೆಯನ್ನು ಕಟ್ಟಿಕೊಂಡು ಏಕಾಂಗಿಯಾಗಿ ಹೋರಾಡುತ್ತಿರುವ ಕಲ್ಲಪ್ಪ ಕಡೇಚೂರವರಿದ್ದಾರೆ. ರಾಷ್ಟ್ರೀಯ ಬಸವದಳದ ಗೌರವ ಕಾರ್ಯದರ್ಶಿಗಳು, ಗೌರವ ಅಧ್ಯಕ್ಷರಾದಂಥ ಬಿಜಾಪುರ ಜಿಲ್ಲೆಯ ಶರಣ ಬಸವರಾಜ್ ಕೊಂಡಗೋಳಿಯವರಿದ್ದಾರೆ. ಪ್ರಗತಿಪರ ವಿಚಾರ ಪುಸ್ತಕ ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಸೆಪ್ಟೆಂಬರ್ ಐದರಂದು ಬಿಡುಗಡೆ ಆಗ್ತಾ ಇದೆ. ಬಿಡುಗಡೆ ಮಾಡೋರು ಯಾವುದೋ ರಾಘವೇಂದ್ರ ಸ್ವಾಮಿ ಮಠದಾಗೋ ಮತ್ತೆಲ್ಲೋ ಮಾಡ್ತಿದ್ರೆ ನಮ್ದೇನೂ ತಕರಾರಿಲ್ಲ. ನಮ್ಮ ಸಂಸ್ಕೃತಿಯನ್ನು ತಿರುಚಿ ನಮ್ಮ ವಿರುದ್ಧನೇ ಬರೆದು ನಮ್ಮ ಪ್ರಾತಿನಿಧಿಕ ಸಂಸ್ಥೆಗಳನ್ನೇ ಸಹಭಾಗಿತ್ವದಲ್ಲಿ ತಗೊಂಡು ಕಾರ್ಯಕ್ರಮ ಮಾಡತಕ್ಕಂಥ ಹುನ್ನಾರಗಳು ನಾವು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಬಹುಶಃ ಇಲ್ಲೂ ಕೂಡ ವೀರಶೈವ ಮಹಾಸಭೆಯ ಅಧ್ಯಕ್ಷರನ್ನು ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಸಂಪರ್ಕಿಸಿ ನಿಮ್ಮ ಸಹಭಾಗಿತ್ವದಲ್ಲಿ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಹೇಳಿದಾಗ ಪ್ರಜ್ಞಾವಂತರಾದ ಎರಡೂ ಸಂಸ್ಥೆಯ ಮುಖ್ಯಸ್ಥರು ಅದನ್ನು ನಿರಾಕರಿಸಿದರೆ ವಿವಾದಾತ್ಮಕ ಪುಸ್ತಕ ಇದು, ನಿಮ್ಮ ಸಹಯೋಗದಲ್ಲಿ ನಾವು ಬರೋದಿಲ್ಲ, ಲಿಂಗಾಯತ ಸಾಂಸ್ಕೃತಿಕ ಭವನ ಕೂಡ ನಿಮಗೆ ಬಿಡುಗಡೆಗೆ ಕೊಡೋದಿಲ್ಲ ಅಂತ ಈಗಾಗಲೇ ಹೇಳಾಗಿದೆ. ಈ ಜಿಲ್ಲೆಯ ಇನ್ನೊಂದು ಶ್ರದ್ಧಾ ಕೇಂದ್ರ ಲಿಂಗಾಯತರು ಮತ್ತು ಲಿಂಗಾಯತೇತರ ಎಲ್ಲ ಜನರ ಶ್ರದ್ಧಾ ಕೇಂದ್ರವಾಗಿರತಕ್ಕಂಥ ಸಿದ್ದೇಶ್ವರ ಸ್ವಾಮಿಯವರ ಆಶ್ರಮ. ಆ ಆಶ್ರಮದ ಪೂಜ್ಯರಿಗೂ ಕೂಡ ಹೋಗಿ ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಬೇಕಂದಾಗ ಅವರೂ ಕೂಡ ಈ ಕಾರ್ಯಕ್ರಮದ ದೂರ ಸರಿದಿದ್ದಾರೆ. ಈಗ ಅವರು ಇನ್ಯಾವುದೋ ಕಡೆಗೆ ಮಾಡ್ಕೊಳ್ತಾ ಇದ್ದಾರೆ. ಬಹುಶಃ ಈ ಪುಸ್ತಕದ ಬಿಡುಗಡೆ ಎಲ್ಲಿ ಜರೂರತ್ತದ ಅಂತಂದ್ರೆ ಎಲ್ಲಿ ಜೀವ ವಿರೋಧಿ ಸಿದ್ಧಾಂತಗಳು ತಳ ಊರಿದಾವೆ. ಇವರಿಗೆ ನಿಜವಾಗಲೂ ಬಸವಣ್ಣ ಮತ್ತು ಶರಣ ಸಂಸ್ಕೃತಿಯ ಮೇಲೆ ವ್ಯಾಮೋಹ, ಪ್ರೀತಿ, ಗೌರವ ಇರೋದಾದರೆ ಎಲ್ಲಿ ಎಡೆ ಸ್ನಾನ ಮಡೆ ಸ್ನಾನದಂಥ ಮೌಢ್ಯಗಳಿದಾವೋ, ಎಲ್ಲಿ ಪಂಕ್ತಿ ಭೇದಗಳಿದಾವೋ ಕರಾವಳಿ ಭಾಗದ ಕೆಲವು ಮಠಗಳಲ್ಲಿ, ಅಂಥ ಮಠಗಳಲ್ಲಿ ಹೋಗಿ ಬಿಡುಗಡೆ ಮಾಡಿ ಬಸವಣ್ಣನವ್ರನ್ನ ಅವರು ಪರಿಚಯ ಮಾಡಿಸ್ಬೋದು. ಅದನ್ನು ಬಿಟ್ಟು ಲಿಂಗಾಯತರ ಮನೆಯಲ್ಲಿ ಬಸವಣ್ಣ ಇದ್ದಾನೆ, ಲಿಂಗಾಯತ ಸಂಘಟನೆಗಳವ್ರನ್ನ ಬಳಸಿಕೊಂಡು ಲಿಂಗಾಯತ ಸಂಸ್ಕೃತಿಯನ್ನು ತಿರುಚುತ್ತಾ ಲಿಂಗಾಯತರ ಹತ್ರ ಬಂದು ಈ ಪುಸ್ತಕ ಬಿಡುಗಡೆ ಮಾಡುವ ಅಗತ್ಯ ಖಂಡಿತ ಇಲ್ಲ ಅನ್ನೋದನ್ನ ನಾನು ತಮ್ಮ ಮೂಲಕ ಸನಾತನವಾದಿಗಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಬಹುಶಃ ಈ ತಿಂಗಳು ಏಳು ತಾರೀಕು ಹುಬ್ಬಳ್ಳಿಯಲ್ಲಿ ಈ ಪುಸ್ತಕದ ಬಿಡುಗಡೆ ಸಮಾರಂಭಕ್ಕೆ ಮೂರು ಸಾವಿರ ಮಠದ ಸ್ವಾಮಿಗಳು ಹೋಗಬೇಕಾಗಿತ್ತು. ಎಲ್ಲ ಪ್ರಜ್ಞಾವಂತ ಬಸವವಾದಿಗಳ ಒತ್ತಾಯದ ಮೇರೆಗೆ ಅವರು ಅಲ್ಲಿಗೆ ಹೋಗೋದನ್ನು ನಿರಾಕರಿಸಿದರು. ನಾಳೆ ಇಪ್ಪತ್ತು ತಾರೀಕು ಬೆಂಗಳೂರಲ್ಲೂ ಕೂಡ ಈ ಬಿಡುಗಡೆ ಕಾರ್ಯಕ್ರಮ ಇದೆ. ಅಲ್ಲಿ ಬೇಲಿಮಠದ ಶಿವರುದ್ರ ಸ್ವಾಮಿಗಳು ಹೋಗಬೇಕಾಗಿತ್ತು, ಅವರು ಕೂಡ ನಿರಾಕರಿಸಿದ್ದಾರೆ. ಕಲಬುರಗಿಯಲ್ಲಿ ಬಹಳ ದೊಡ್ಡ ಗಲಾಟೆ ಆಗಿದೆ. ವಿಜಯಪುರದಲ್ಲೂ ಕೂಡ ನಾವು ಎಲ್ಲ ಮಠಾಧೀಶರಿಗೆ ಹೇಳಿದ್ದೇವೆ, ಈ ಸನಾತನವಾದಿಗಳ ಜೊತೆ ಕೈ ಜೋಡಿಸಬೇಡ್ರಿ, ಇವರೆಲ್ಲ ವಚನಕಟ್ಟುಗಳನ್ನು ಸುಟ್ಟವರ ಸಂತತಿ, ಶರಣರ ಕಗ್ಗೊಲೆ ಮಾಡದವರ ಸಂತತಿ, ಮತ್ತೆ ಈಗ ನಮ್ಮ ಸಂಸ್ಕೃತಿಯನ್ನು ನಮ್ಮ ಗೆಳತನ ಮಾಡಿ ಹಾಳು ಮಾಡೋದಕ್ಕೆ ಬಂದಿದ್ದಾರೆ.
ಅದಕ್ಕಾಗಿ ಇವರ ಜೊತೆ ಕೈ ಜೋಡಿಸೋದು ಬೇಡ ಅಂತ ನಾವು ಲಿಂಗಾಯತರಿಗೆ ಮತ್ತು ಬಸವಣ್ಣನ ಅನುಯಾಯಿಗಳಿಗೆ ಈ ಮೂಲಕ ಒಂದು ದೊಡ್ಡ ಸಂದೇಶವನ್ನು ಕೊಡುವ ಸಲುವಾಗಿಯೇ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ. ದಯವಿಟ್ಟು ಸನಾತನವಾದಿಗಳು ಯಾವುದೇ ರೀತಿಯಿಂದ ಪ್ರಯತ್ನ ಮಾಡಿದರೂ ಕೂಡ ಇಡೀ ವಚನ ಚಳವಳಿಯನ್ನು ನಾವು ಬಂಡಾಯ ಚಳವಳಿಯಾಗಿಯೇ ಬಸವಣ್ಣನನ್ನು ನಾವು ವೇದ ಭಂಜಕನಾಗಿ ಗುರುತಿಸ್ತೇವೆ ಹೊರತು ವೇದ ಆರಾಧಕನಾಗಿ ನಾವು ಗುರುತಿಸೋದಿಲ್ಲ. ಸರಿಸುಮಾರು ಇಪ್ಪತ್ತೆರಡು ಸಾವಿರ ವಚನಗಳಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ವಚನಗಳು ವೈದಿಕರ ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ಧಿಕ್ಕರಿಸಿದ ವಚನಗಳು ನಾವು ಸ್ಪಷ್ಟವಾಗಿ ಗುರುತಿಸ್ತೇವೆ. ಅಂಥದ್ದಿರುವಾಗಲೂ ಕೂಡ ಸನಾತನವಾದಿಗಳು ಇದು ಒಂದು ಭಕ್ತಿ ಚಳುವಳಿ, ಇದು ಯಾರ ವಿರುದ್ಧ ಬಂಡಾಯ ಆಗಿರಲಿಲ್ಲ ಅನ್ನುವ ತಿಪ್ಪೆ ಸಾರಿಸುವ ಈ ಪ್ರಯತ್ನ ಏನಿದೆಯೋ ಈ ಪ್ರಯತ್ನ ಇವತ್ತಿಂದಲ್ಲ, ಒಂಬತ್ತನೇ ಹನ್ನೆರಡನೇ ಶತಮಾನ ಒಂಬತ್ನೂರು ವರ್ಷಗಳಿಂದ ನಾರಾಯಣ ಕ್ರಮಿತ, ಕೃಷ್ಣ ಪೆದ್ದಿ, ವಿಷ್ಣು ಭಟ್ಟ, ಮುಕುಂದ ಭಟ್ಟ, ಮುರಾರಿ ಭಟ್ಟ ಅವರು ಮಾಡಿದ್ದನ್ನೇ ಅವರ ಸಂತತಿ ಇವತ್ತೂ ಮಾಡ್ತಾ ಇದೆ. ಆ ಭಟ್ಟರ ಸಂತತಿ ಸದಾ ಮುಂದೂ ಇರ್ತದೆ. ಹಾಗೆಯೇ ಬಸವಣ್ಣನ ಸಂತತಿಯು ಕೂಡ ಇವರ ಜೊತೆಗೆ ಕಾದಾಡೋದಕ್ಕೆ ಇನ್ನೂ ಅನೇಕ ಶತಮಾನಗಳವರೆಗೆ ಇರ್ತದೆ ಅನ್ನುವ ಮಾತನ್ನು ಹೇಳಿ ನಾನು ಉಳಿದವರು ಈ
ವಚನ ದರ್ಶನ ಪುಸ್ತಕದ ಬಿಡುಗಡೆಯ ವಿರೋಧವಾಗಿ ಒಂದೆರಡು ಮೂರು ಸಭೆಗಳನ್ನು ನಮ್ಮ ಪ್ರಭುಗೌಡರು, ಜೆ ಎಸ್ ಪಾಟೀಲಪ್ಪ ಅವರು, ಕಡೇಚೂರಪ್ಪ ಅವರು, ಮುಖ್ಯ ಎಲ್ಲ ಬಸವಾದಿ ಪಡೆಗಳು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅದನ್ನು ಹಮ್ಮಿಕೊಂಡು ಈಗ ಮೂರನೇ ಹಂತವಾಗಿ ವಿಜಯಪುರ ಜಿಲ್ಲೆಯಲ್ಲಿರುವಂಥ ಎಲ್ಲ ಬಸವಪರ ಮಠಗಳು, ವಿರಕ್ತ ಮಠಗಳು, ಬಸವಪರ ಮಠಗಳ ಎಲ್ಲ ಸ್ವಾಮೀಜಿಗಳು ಹೇಳ್ಯಾರ. ಇದು ಶ್ರಾವಣ ಮಾಸ ಇರುವ ಕಾರಣ ಎಲ್ಲ ಸ್ವಾಮೀಜಿಗಳು ಬರಾಕತ್ತಾರೆ. ಇನ್ನೊಬ್ರು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತಿರ್ತಾರೆ. ತಾವು ಪತ್ರಿಕಾ ಮಾಧ್ಯಮದವ್ರಿಗೆ ತೊಂದರೆ ಆಗಬಾರ್ದು ಅಂತ ಸಲಹೆಗೆ ಸಮಯಕ್ಕೆ ಸರಿಯಾಗಿ ಅಪ್ಪ ಅವ್ರು, ಜೆ ಎಸ್ ಪಾಟೀಲಪ್ಪ ಅವರೆಲ್ಲರೂ ಪತ್ರಿಕಾಗೋಷ್ಠಿ ಮಾಡೋಣ ಎಲ್ಲ ಸ್ವಾಮೀಜಿಯವ್ರು ಕೇಳ್ಕೊಂಡಾಗ ಆಯ್ತ್ರಪ್ಪ ಅವ್ರು ನೀವೇನು ಹೇಳ್ತೀರಿ ಅದಕ್ಕೆ ನಮ್ಮ ಅದು ನಮ್ಮ ಮಾತೆ ಐತೆ ಎಲ್ಲರೂ ಒಪ್ಕೊಂಡಾರ. ಅದಕ್ಕೆಲ್ಲ ಪರಮ ಪೂಜ್ಯರು ಇಲ್ಲಿ ಬಂದಂಗೆ ಅವರೆಲ್ಲರ ಒಪ್ಪಿಗೆ ಮೇರೆಗೆ ಈ ಒಂದು ಪತ್ರಿಕಾಗೋಷ್ಠಿ ನಡೆದೈತೆ. ಸನಾತನವಾದಿಗಳು ಸದಾಕಾಲ ಮನುಕುಲದ ವಿರೋಧಿಗಳು, ಮನುಕುಲದ ಅಭಿವೃದ್ಧಿ, ಮನುಕುಲದಲ್ಲಿ ಸಮಾನತೆ ಅವ್ರಿಗೆ ಎಂದೂ ಬೇಕಾಗಿಲ್ಲ. ಇದರ ವಿರೋಧವಾಗಿ ಹುಟ್ಟಿಕೊಂಡಿದ್ದು ಬಸವಾದಿ ಶಿವಶರಣರ ಶರಣ ಚಳವಳಿ. ಅಂದು ಆ ಬಸವಣ್ಣನವರನ್ನು ನಾಶ ಮಾಡಿದವರೇ ಇಂದು ಆ ಚಳವಳಿಯನ್ನು ನಾಶ ಮಾಡಿದವರು, ಆ ವಚನಗಳನ್ನು ನಾಶ ಮಾಡಿದವರು ಇಂದು ಇಂಥ ಈ ವಚನ ದರ್ಶನ ಅನ್ನಂಥ ಒಂದು ಪುಸ್ತಕದ ಮುಖಾಂತರ ಈ ನಮ್ಮ ವಚನ ಚಳವಳಿಯನ್ನು, ವಚನ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು ಅದನ್ನ ಅಡಕ್ ತಮ್ಮ ಸನಾತನದಲ್ಲಿ ಅಡಕ ಮಾಡ್ಕೊಳಕ ಇದೊಂದು ಹುನ್ನಾರವನ್ನು ಕೈಕೊಂಡಾರ. ಇಷ್ಟು ದಿವಸ ಏನು ಮಾಡಿದ್ರು ಅವರು ಒಂಬತ್ನೂರು ವರ್ಷಗಳವರೆಗೆ ಅಂದ್ರೆ ಇದನ್ನು ಪೂರ್ಣ ಮಟ್ಟ ನಾಶ ಮಾಡಿ ಬಿಡಕ್ಕೆ ಪ್ರಯತ್ನ ಮಾಡಿದರು. ಇದು ನಾಶ ಆಗುದಿಲ್ಲ ಅಂದ ಅನ್ನೋದು ಗೊತ್ತಾದಾಗ ಅದನ್ನು ತಮ್ಮ ಒಳಗಡೆ ಅಡಕ ಮಾಡ್ಕೊಂಡ್ಬಿಡೋನು. ಅಪ್ಪ ಅವ್ರು ಹೇಳ್ದಂಗೆ ಅದನ್ನೊಂದು ಹರಿಯ ಒಂದು ಹನ್ನೊಂದನೇದ್ದು ಹನ್ನೆರಡನೇದ್ದು ಹಂಗೇನೋ ಒಂದು ಬಸವಣ್ಣನವರು ಅವತಾರನಾಗಿ ಮಾಡ್ಕೊಳ್ಳೋಣಂತ ಒಂದು ಕುತಂತ್ರದ ಒಂದು ಕಾರ್ಯ ಇಲ್ಲಿ ನಡೆದೈತಿ. ಈ ಕಾರ್ಯಕ್ಕೆ ಮುಖ್ಯವಾಗಿ ಉಪಯೋಗ ಮಾಡ್ಕೊಳ್ಳೋಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಈ ಶರಣ ಪರಂಪರೆಗೆ ಸಂಬಂಧಪಟ್ಟ ಮಠಾಧೀಶರನ್ನ ಅವ್ರ ತಲೆ ಒಳಗೆ ಹಾಗೆಲ್ಲ ತುಂಬಿ ನೋಡಿ, ಅವ್ರ ಹೆಸರುಗಳು ವಚನ, ಅವ್ರ ಹೆಸರುಗಳು ಆನಂದ. ಇಂಥ ಸ್ವಾಮೀಜಿಯವರ ಇಂಥ ಬಸವದ್ರೋಹದ ಕೆಲಸ ಮಾಡಿದ್ರೆ ಭಾಳ ಕಷ್ಟ ಆಕ್ಕದ. ನಾವು ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಬೇಕಂಥದ್ದು ಬಸವಣ್ಣನವರ ವಿಚಾರಗಳನ್ನು, ಶರಣರ ವಿಚಾರಗಳನ್ನು, ಶರಣರು ಎದಕ್ಕಾಗಿ ಬದುಕಿದ್ರೆ ಅದನ್ನು ಹೇಳಬೇಕಾದವ್ರ ನಾವೇ ಈ ಥರ ಮಾಡಾಕತ್ತೀವಿ ಅಂದ್ರೆ ಭಾಳ ಕಷ್ಟ ಆಕೈತಿ. ತಾವೆಲ್ಲ ಭಾಳಷ್ಟು ಅಧ್ಯಯನ ಮಾಡಿದ ಸ್ವಾಮಿಗಳಿದ್ದೀರಿ, ದೊಡ್ಡ ಬಿ ಕಾಮ್ ಮಾಡಿರಿ, ಬಿ ಎ ಮಾಡಿರಿ, ತತ್ವಜ್ಞಾನ ಓದಿರಿ, ಜಗತ್ತಿನೆಲ್ಲ ಸಾಹಿತ್ಯವನ್ನು ಓದಿದಿರಿ. ತಾವೆಲ್ಲ ತಿಳಿದವ್ರಿಗೆ ಏನು ಹೇಳೋದು? ತಾವ ಹಿಂಗೆ ಮಾಡಿದ್ರಿ ಅಂದ್ರೆ ಬೇಲಿ ಕೆ ಎ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವಾತ ಬಸವ ತಂದೆಗಳು ಹೇಳ್ಯಾರ. ತಾವು ಇಂಥ ಬಸವ ದ್ರೋಹವನ್ನು ಮಾಡಬೇಡ್ರಿ. ಬಸವ ದ್ರೋಹ ಮಾಡಿದರ ಬಸವನ ರಕ್ಷೆಯೇ ರಕ್ಷೆ ಜಗದಳು, ಬಸವನ ಶಿಕ್ಷೆಯೇ ಶಿಕ್ಷೆ ಜಗದಳು. ಯಾರು ಬಸವ ತಂದೆಯನ್ನು ನಾಶ ಮಾಡಕ್ಕೆ ಅವಾಗ ಅವಾಗೆಲ್ಲ ನಾಶ ಮಾಡ್ಯಾರಲ್ಲ, ಇವತ್ತಿನ ಪರಿಸ್ಥಿತಿ ಒಳಗೆ ಅವರೆಲ್ಲ ಎಲ್ಲ ಹಳ್ಳಿಗಳದ ನೋಡಿ ದೊಡ್ಡ ದೊಡ್ಡ ಮನೆಗಳಿದ್ದು, ದೊಡ್ಡ ದೊಡ್ಡ ಊರನ್ನು ಇಪ್ಪತ್ತೈದು ಮೂವತ್ತು ಭಾಗ ಭೂಮಿ ಎಲ್ಲ ಅವ್ರದೇ ಇತ್ತು. ಅವ್ರು ಇವತ್ತು ನಾಶ ಆಗಿ ಬೀದಿ ಪಾಲಾಗಿ ಎಲ್ಲೆಲ್ಲೋ ಕಸ ಹೊಡಿ ಸಣ್ಣ ಸಣ್ಣ ನೌಕರಿಗಳು ಮಾಡ್ಕೊಂಡು ಬದುಕುವಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಅಂಥ ಪರಿಸ್ಥಿತಿ ಮುಂದಿನ ಜನ್ಮ ಅಂತ ತಮಗೆ ಬರೋದು ಬೇಡ. ಬಸವಣ್ಣನ ರಕ್ಷೆ ತಮಗಿದ್ದು ತಾವು ಸುಖವಾಗಿ ಆನಂದವಾಗಿ ಬದುಕಿ ಈ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋರಾಗಲಿ. ನೋಡಿ, ಯಾರು ಆ ಸನಾತನ ಧರ್ಮದ ನಮ್ಮ ಈಗಿನ ದೇಶದ ಪ್ರಧಾನಮಂತ್ರಿಗಳು ಮೋದಿಯವರ ಬಿಡುಗಡೆ ಮಾಡ್ಯಾರ ಬಸವಣ್ಣನವರ ಸ್ಟ್ಯಾಚು ಇಂಗ್ಲೆಂಡ್ನೊಳಗೆ. ಅದನ್ನಾರ ನೋಡಿ ಗೊತ್ತಾಗಬೇಡ ನಿಮ್ಗೆ. ನಮ್ಮ ರಾಜ್ಯ ಸರ್ಕಾರದ ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ತಂದೆಗಳು ಒಂದು ವಚನ ಸಂಪುಟವನ್ನು ಬಿಡುಗಡೆ ಮಾಡ್ಯಾರ, ಹದಿನೈದು ವಚನ ಸಂಪುಟ. ಅದ್ರ ಮೇಲೆಲ್ಲ ಬಸವಣ್ಣನವ್ರ ಭಾವಚಿತ್ರದವ, ಅದರೇ ನೋಡಿ ಗೊತ್ತಾಗಬಾರ್ದ. ಹಿಂಗೆ ಯಾಕೆ ಮಾಡಾಕತ್ತೀರಿ? ಬಸವಣ್ಣನಂಥ ಒಂದು ಧರ್ಮ, ಬಸವಣ್ಣನಂಥ ಒಂದು ವ್ಯಕ್ತಿ, ಅದೊಂದು ಶಕ್ತಿ ಅಂಥದ್ದೈತಿಪ್ಪ ಅಂದ್ರೆ ಅದು ಸ್ಪ್ರಿಂಗ್ ಇದ್ದಂಗೆ ಐತಿ. ನೀವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಂಬಿಟ್ರೆ ಅದನ್ನು ಸ್ಪ್ರಿಂಗ್ ಇದ್ದಂಗೆ. ಅದನ್ನು ಸುಮ್ಮನೆ ಬಿಡ್ರಿ, ಅದು ಅಲ್ಲೇ ಹಾಗೆ ಇದ್ದು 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 ಅದು ಮಟ್ಟಾಗಿರ್ತೈತಿ. ಅದನ್ನು ಯಾರು ಅದನ್ನು ಹತ್ಯೆ ಮಾಡಕ್ಕೆ ಹೊಕ್ಕಿರಿ, ಅದನ್ನು ಯಾರು ನಾಶ ಮಾಡಕ್ಕೆ ಹೊಕ್ಕಿರಿ, ಅದನ್ನು ಅದು ಹಿಡ್ದಾಗ ಹತ್ಯೆದಂಗೆ ಅನ್ಸಿರ್ತೈತಿ. ಬಿಟ್ಟ ತಕ್ಷಣ ಅದು ಅದು ನೂರು ಪಟ್ಟು ದೊಡ್ಡದಾಗಿ ಬೆಳಿತೈತಿ. ಅದಕ್ಕೆ ನೀವು ಏನಾರೇ ಹಿಂಗೆ ತಲೆಯಾಗಿ ಇಟ್ಕೊಂಡು ಈ ಬಸವ ಧರ್ಮವನ್ನು ಹಾಳು ಮಾಡ್ತೇವೆ, ಈ ಲಿಂಗಾಯತ ಧರ್ಮವನ್ನು ತುಳಿತೇವೆ ಅಂದ್ರೆ ಅದು ನಿಮ್ಮ ಕಡೆಯಿಂದ ಸಾಧ್ಯ ಇಲ್ಲ. ಇಡೀ ದಕ್ಷಿಣ ಭಾರತದೊಳಗೆ ನಿಮ್ಗೆ ಅಸ್ತಿತ್ವ ಇರೋದು ಕೇವಲ ಕರ್ನಾಟಕದಲ್ಲಿ. ಆ ಅಸ್ತಿತ್ವವನ್ನು ಈಗ ಕಳ್ಕೊಂಡ್ಬಿಟ್ರಿ. ಮುಂದಿನ ದಿನಮಾನದಾಗ ಅವು ಏನು ಏನು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ತಮ್ಮ ಶಕ್ತಿ ಇದ್ರೆ ಅದನ್ನು ಸಹಿತ ಎಲ್ಲ ನಾಶ ಮಾಡ್ಕೋತೀರಿ. ದಯಮಾಡಿ ಲಿಂಗಾಯತರು ಒಬ್ಬ ಒಬ್ಬ ಲಿಂಗಾಯತ ಕೋಟಿ ಲಿಂಗಾಯತ, ಅವು ಲಿಂಗಾಯತನು ಶಕ್ತಿ ನೀವಿಲ್ಲಿ ಭೇದ ಮಾಡಾಕತ್ತೀರಿ. ನಮ್ಮ ನಮ್ಮೊಳಗೆ ಲಿಂಗಾಯತ, ವೀರಶೈವ, ಆ ಪರಂಪರೆ ಈ ಪರಂಪರೆ ಹಿಂಗೆ ಮಾಡಾಕತ್ತೀರಿ. ಆದ್ರೆ ಬಸವ ತಂದೆಗೆ ಏನಾದರೂ ವಿರುದ್ಧ ಬಂದ್ರೆ ಅದಕ್ಕೆಲ್ಲರೂ ಸರಿಸಮಾನವಾಗಿ ಒಂದೇ ಮನೆಯನ್ನ ಅಣ್ತಂಬ್ರಿದ್ದಂಗೆ. ನಮ್ಮ ನಮ್ಮ ಮನೆಯೊಳಗೆ ಒಲಿ ಬೇರೆ ಆಗ್ಯಾವಂತ ಸಣ್ಣ ಪುಟ್ಟ ಭೇದ ಇರ್ತಾವೆ. ಆದ್ರೆ ಹೊರಗಿನವ್ರು ಯಾರೇ ಬಂದು ನೀವು ದಾಳಿ ಮಾಡಕತ್ತಿರ, ನಾವೆಲ್ಲರೂ ಒಗ್ಗಟ್ಟಾಗಿ ನಿಮ್ಗೆ ಸರಿಯಾದ ಉತ್ತರವನ್ನು ಕೊಡ್ತೀವಿ. ಆದಷ್ಟು ಇದು ಬಸವನಾಡ, ಬಸವ ತಂದೆಗಳು ನೂರಕ್ಕೊಂದು ಇಪ್ಪತ್ತರಷ್ಟು ಭಾಗದಷ್ಟು ಎಲ್ಲ ಶರಣರು ವಿಜಯಪುರ ಜಿಲ್ಲೆಯವರೇ ಅದಾರ. ಅಂಥ ಶರಣರು ಹುಟ್ಟಿದ ನಾಡಿನೊಳಗೆ ಇಂಥ ಒಂದು ಕೆಟ್ಟ ಕೆಲಸ ಮಾಡಬೇಡ್ರಿ. ಆ ಪುಸ್ತಕ ಬಿಡುಗಡೆ ಮಾಡಿದ್ರೆ ನಿಮ್ಗೆ ಮಹಾಪಾಪ ಬರ್ತೈತಿ. ನಾವೊಬ್ರು ಸ್ವಾಮಿಗಳ ಹೇಳ್ತೇವೆ, ಮಹಾಪಾಪಕ್ಕೂ ನೀವು ಗುರಿ ಹಾಕಿರಿ. ತಮ್ಮ ಏನಪ್ಪ ಅಧಿಕಾರಿಗಳು, ಅಂತಸ್ತುಗಳು ತಮ್ಗೆ ಏನದಾವ ಅವಕ್ಕೆಲ್ಲ ಸರ್ವನಾಶಕ್ಕವು. ಮತ್ತು ಅದ್ರ ಜೊತೆಗೆ ನಮ್ಮೆಲ್ಲರ ಶಾಪನೂ ನಿಮ್ಮ ಜೊತೆಗೆ ಇರ್ತೈತಿ. ಈ ಪುಸ್ತಕ ಬಿಡುಗಡೆ ಮಾಡಕತ್ರ ಅದಕ್ಕೆ ಮುಂದೆ ಏನು ಮಾಡಬೇಕು ಅನ್ನೋದು ನಮ್ಮೆಲ್ಲ ಹಿರಿಯರು, ಎಲ್ಲ ಸಂಘಟನೆಗಳ ಹಿರಿಯರ ಜೊತೆ ವಿಚಾರ ಮಾಡ್ಕೊಂಡು ಅದಕ್ಕೆ ಸಮರ್ಥವಾಗಿ ಇದು ಮಾಡ್ತೀವಿ. ನೀವು ಈ ಪುಸ್ತಕದ ಒಳಗೂ ಸಹಿತ ಅಷ್ಟೇ ಐತಿ. ಇದ್ರೊಳಗೆ ಏನು ಕೆಲವೊಂದು ವಚನಗಳನ್ನು ತೊಗೊಂಡ್ರಿ, ಅಪ್ಪೋರಾಗಳ ಕೊಟ್ಟ ನೋಡಿದಾಗ ಏನು ವಚನ ತೊಗೊಂಡ್ರಿ, ತಂದೆ ನೀನು ತಾಯಿ ನೀನು, ದೇವಲೋಕ ಮರ್ತ್ಯಲೋಕ ಅಂದ್ರೆ ಅವ್ರು ತೊಗೊಂಡು ಅವಕ್ಕೆಲ್ಲಕ್ಕೂ ಏನು ಮಾಡ್ರಿ, ಒಂದೊಂದು ಸಂಸ್ಕೃತ ಶ್ಲೋಕ, ಈ ಶ್ಲೋಕದ ಹೆಂಗೆ ಹೇಳ್ಯಾರ ಅದು ಹಿಂಗೈತಿ ಅನ್ನಂಗೆ ಮಾಡ್ರಿ. ಅಲ್ಲ ಈ ವಚನ ಎಲ್ಲೈತಿ ನಿಮ್ಗೆ? ಅದಕ್ಕೆ ನಮ್ಮ ಒಬ್ರು ಶರಣರು ಹೇಳ್ತಾರೆ, ವೈ ಉಪನಿಷತ್ತಿನಲ್ಲಿರುವುದೆಲ್ಲವೂ ವಚನಗಳಲ್ಲಿದೆ, ವಚನಗಳಲ್ಲಿರುವುದೆಲ್ಲವೂ ಉಪನಿಷತ್ತಿನಲ್ಲಿ ಇಲ್ಲ ಅಂತ ಹೇಳ್ಯಾರ. ಹಂಗೆ ಕೀಳು ಡೋಹರ ಕಕ್ಕ, ಕೀಳು ಮಾದಾರ ಚೆನ್ನ, ಕೀಳು ಓಹಿಲ ದೇವ, ಕೀಳು ಉದ್ದಟಯ್ಯ, ಕೀಳಿಂಗಲ್ಲದೆ ಹಯನು ಕರೆಯದು ಕಾಣ ರಾಮನಾಥ ಆಚಾರ್ಯ. ಈ ವಚನ ವಿಶ್ಲೇಷಣೆ ಮಾಡ್ರಿ ತಮ್ಮ ಇದರ ಈ ಪುಸ್ತಕನ್ಯಾಗ ಮಾಡುದಿಲ್ಲ ನೀವು. ಅದೇ ಮತ್ತು ಗೋತ್ರನಾಮವ ಬೆಸಗೊಂಡಡೆ, ಗೋತ್ರನಾಮವ ಬೆಸಗೊಂಡಡೆ ತಲೆಯ ಕುತ್ತಿ ನೆಲನ ಬರೆಯುತ್ತಿದ್ದೀರಿ ಅದೇ ಕೈಯ. ಎಮ್ಮಯ್ಯ ಗೋತ್ರನಾಮ ಮಾದಾರ ಚೆನ್ನಯ್ಯ, ಎಮ್ಮಯ್ಯ ಗೋತ್ರನಾಮ ಡೋಹಾರ ಕಕ್ಕಯ್ಯನೆಂಬುದು ಕೂಡಲ ಸಂಗಮ ದೇವ. ಈ ಎಲ್ಲ ವಚನಗಳನ್ನು ತಾವು ತಗೊಳ್ರಿ. ಅದನ್ನು ಬಿಟ್ಟು ಈ ತಮ್ಗೆ ಅನುಕೂಲ ಆಗಂಥ ಶ್ಲೋಕಕ್ಕೆ ಹೊಂದಂಥ ವಚನಗಳನ್ನು ತಗೊಂಡು ಈ ಲಿಂಗಾಯತ ಧರ್ಮವನ್ನು ಹಾಳು ಮಾಡಬೇಡ್ರಿ. ಈ ಬ ಈ ಪುಸ್ತಕ ಒಳಗಿನ ವಿಷಯ ಏನೋ ಹೆಚ್ಚು ಕಡಿಮೆ ಏನೋ ಇರಲಿ, ಆದರೆ ಈ ಮುಖಪಟ್ಟದಲ್ಲಿರುವಂಥ ತಾವು ಬಸವಣ್ಣನವರು ಅಂತ ಅಂತ ಬಿಂಬಿಸುವಂಥ ಈ ಚಿತ್ರವನ್ನು ಮೊದಲ ತಾವು ಬದಲಾವಣೆ ಮಾಡಿರಿ. ಬಸವ ಪ್ರೇಮವನ್ನು ತಾವು ಅಳವಡಿಸಿಕೊಡ್ರಿ. ಜಗತ್ತು ಮುಂದುವರಿ ಆಗ್ತೈತಿ. ನೀವು ಎಷ್ಟರ ಹಿಂದಕ್ಕೆ ಜಗ್ಗಿದ್ರೆ ಅದು ಆಗೋದಿಲ್ಲ. ಜಗತ್ತಿಗೆಲ್ಲ ಸತ್ಯ ಬೇಕಾಗೈತಿ. ಈ ಬಸವ ಸತ್ಯ, ಈ ವಚನ ಸತ್ಯಗಳು ಜಗತ್ತೆಲ್ಲ ಒಪ್ಕೊಳಕ್ತೈತಿ. ಮತ್ತೆ ನೀವ್ಯಾಕಂದ್ರೆ ಹಿಂದೆ ಹೋಗ್ಯಾಕತ್ತಿರುವ ಮಾರಾಯ? ನೀವು ಆ ವಚನ ಸತ್ಯಗಳನ್ನು ಹಿಡ್ಕೊಂಡು ತಾವು ಮುಂದೆ ಬರೀ, ಜಗತ್ತಿಗೆ ಗುರು ಆಗ್ತದೆ ಈ ಭಾರತ ದೇಶ. ಜಗತ್ತಿಗೆ ಗುರು ಆಗ್ತಾರೆ ಬಸವ ಮಾರ್ಗದಾಗ ಹೋದಾಗ ಮಾತ್ರ ಜಗತ್ತಿಗೆ ಗುರು ಆಗ್ತದ. ಈ ಬಸವ ಮಾರ್ಗದಾಗ ಹೋದಾಗ ಮಾತ್ರ ವಿಶ್ವ ಗುರು ಆಕೈತಿ. ನಮ್ಮ ದೇಶ ಬಲಿಷ್ಠ ರಾಷ್ಟ್ರ ಆಕೈತಿ, ಎಲ್ಲ ರೀತಿಯಲ್ಲೂ ಬಲಿಷ್ಠ ಆಕೈತಿ. ಅದೇ ಎಲ್ಲ ಅಪ್ಪುಗಳು ಹೇಳ್ದಂಗೆ ಜೈನ ಧರ್ಮವನ್ನು ನಾಶ ಮಾಡಿದ್ರಿ ಹೆಂಗೆ? ಅದನ್ನೇನ ಯಾವ ತಿರುಪತಿ ವೆಂಕಟರಮಣ ಅದು ನಮ್ಮ ಜೈನ ಬೌದ್ಧ ಒಬ್ಬ ಬೌದ್ಧನ ಇದು ವಿಗ್ರಹ ಚೇಂಜ್ ಮಾಡ್ಕೊಂಡು ಇದು ಮಾಡಿದ್ರಿ, ಬೌದ್ಧ ಧರ್ಮವನ್ನು ನಾಶ ಮಾಡಿದ್ರಿ, ಜೈನ ಧರ್ಮವನ್ನು ನಾಶ ಮಾಡಕತ್ತೀರಿ, ಸಿಖ್ ಧರ್ಮವನ್ನು ನಾಶ ಮಾಡಾಕತ್ತೀರಿ, ಮಹಮ್ಮದೀಯ ಧರ್ಮ, ಏಕದೇವೋಪಾಸನೆ ಧರ್ಮ, ಆ ಧರ್ಮವನ್ನು ನಾಶ ಮಾಡಾಕತ್ತೀರಿ. ಅವೆಲ್ಲ ಮಾಡಿದಾಗ ಸುಮ್ ಕೂತಂಗ ಇಲ್ಲಿ ಎಲ್ಲಾರ ಕಡೆ ಸುಮ್ ಕುಂದಿರ್ತಾರ ಬಾ ಅಂತೇಳಿ ತಿಳ್ಕೊಂಡು ಈ ಲಿಂಗಾಯತ ಧರ್ಮವನ್ನು ನಾಶ ಮಾಡಕ್ಕೆ ಹುನ್ನಾರ ಹುಬ್ಸಿರಿ. ದಯಮಾಡಿ ಈ ಹುನ್ನಾರದಿಂದ ತಾವು ಹಿಂದೆ ಸರಿದು ತಾವೆಲ್ಲ ಭಾರತಕ್ಕೆ ಕೀರ್ತಿ ತರುವಂಥ ರಾಷ್ಟ್ರೀಯ ಪ್ರಜೆಗಳಾಗ್ರಿ. ಅದಕ್ಕೆ ಈ ಪುಸ್ತಕ ಬಿಡುಗಡೆಗೆ ನಮ್ಮ ಸದಾಕಾಲ ವಿರೋಧ ಐತಿ. ನಾನು ನಾವು ಅಪ್ಪ ಅಪ್ಪವರು ನಾವು ಇಬ್ಬರ ತಿಳ್ಕೊಬೇಡ್ರಿ. ಎಲ್ಲ ಮಠಾಧೀಶರು ಕಾರ್ಯನಿಮಿತ್ತ ಬಂದಿಲ್ಲ, ಅವರು ಬರ್ತಾರೆ ಇನ್ನಿಷ್ಟ್ರಾಗ. ಅವರೆಲ್ಲರ ಒಪ್ಪಿಗೆ ಮೇರೆಗೆ ಈ ಸಭೆಯೆಲ್ಲ ನಡೆದೈತಿ. ಮುಂದಿನ ಹಂಗೇನಾದರೂ ಈ ಪುಸ್ತಕ ಬಿಡುಗಡೆ ಆಯಿತು ಮತ್ತೇನಾಯ್ತಾರೆ ಎಲ್ಲ ಸ್ವಾಮಿಗಳು ಬಂದು ನಾವು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತೈತಿ. ಅಂಥ ಪರಿಸ್ಥಿತಿಯನ್ನು ತಂದುಕೊಳ್ಳಾರ್ದೆ ಬಸವ ಧರ್ಮಕ್ಕೆ ಅನುಕೂಲ ಆಗಿರ್ರಿ ಅಂತೇಳಿ ನನ್ನ ವಿಚಾರವನ್ನು ಹೇಳಲು ಇಚ್ಛಿಸ್ತೀನಿ.
ಓ ಸರ್, ಈ ಕಡೆ ನೋಡ್ರಿ, ಸೆಲ್ಫಿ ಈ ಕಡೆ ನೋಡ್ರಿ, ಆಮೇಲೆ ಹೊಡ್ಕೋರಿ. ಸೆಲ್ಫಿ ಅನಿಕಪ್ಪ ಹಂಗೆ ಯಾರು ಬರಲ್ರಿ, ನಾನು ನೋಡ್ತೀನಿ ಎಲ್ಲ.
ಸ್ವಲ್ಪ ನಿಂದ್ರ, ಎಲ್ಲ ಬಿಡ್ತಾರ ಸುನಿಲ.
ಒಂದೇ ಸೆಕೆಂಡ್ ಇರ್ರಿ.
ಸರಿ.
ಹಿಂದ್ ಹಿಂದ್ ಬರ್ರಿ.
ಕೆಲವು ಗಳಿಗೆ.
ಹ್ಮ್.